ಇವತ್ತಿನ GTA 5 video ಒಳಗೆ ನಾವೊಂದು ಕಾರ್ ಡೀಲರ್ಶಿಪ್ಪಿಗೆ ಹೋಗಿದ್ದೆ. ಅಲ್ಲಿ ಎಲ್ಲ ಕಾರ್ಸ್ಗಳನ್ನ ನೋಡಿದೆ. ಆಮ್ಯಾಗ ನನಗೆ ಗೋಲ್ಡನ್ ಲ್ಯಾಂಬೋರ್ಗಿನಿ ಹೆವಿ ಇಷ್ಟ ಆತ. ಅದನ್ನು ತೊಗೊಂಡೇನ ಇಲ್ಲ ಏನು ಆತಂತ ನೋಡಕ್ಕೆ ಫುಲ್ ವಿಡಿಯೋ ನೋಡ್ಬೇಕು ನೀವು, ಭಾಳ ಮಜಾ ಬರ್ತೈತಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ಯಾಕೆ ಹೋಗ್ಬೇಡ್ರಿ. 300K reach ಆಗ ಅಂತೇವೆ ನಾವು.
ಲಾಸ್ಟ್ ಎಪಿಸೋಡ್ದಾಗ ಹೇಳ್ದಂಗೆ ಈ ಎಪಿಸೋಡ್ದಾಗ ನಾವು ಕಾರ್ನ್ ಬೈ ಮಾಡ ಅಂತ. ಯಾಕಂದ್ರೆ ನನ್ನ ಕಡೆ 30 ಮಿಲಿಯನ್ ಐತಿ, ನನ್ನ ಕಡೆ ಆಲ್ರೆಡಿ ಫೆರಾರಿ ಐತಿ, BMW ಐತಿ, ಇಲ್ಲಿ ಇದಕ್ಕೆ ಜಿಬ್ರಾನಿಕ್ ಅಂತಂದು ಏನೋ ಅಂತಾರ ಅದು ಐತಿ. ಬಟ್ ಈಗ ರೊಕ್ಕ ಐತಲ್ಲ, ಅದ್ರ ಸಂಬಂಧ ಇನ್ನೊಂದು ಕಾರ್ ಬೈ ಮಾಡೋಣ ಅಂತಂದು ಪ್ಲಾನ್ ಹಾಕೇನಿ. ಆ ಕಾರ್ ಶೋರೂಮಿಗೆ ಹೋಗೋಣ ಅಂಡ್ ಯಾವ್ಯಾವ ಕಾರ್ ಅದಾವ ನೋಡೋಣಂತೆ. ನಾ ಲಾಸ್ಟ್ ಟೈಮ್ ನಿಮ್ ಕಮೆಂಟ್ ಸೆಕ್ಷನ್ ನೋಡೇನಿ, ರೋಲ್ಸ್ ರಾಯ್ಸ್, ಲ್ಯಾಂಬರ್ಗಿನಿ, ಆಮ್ಯಾಗ BMW, Nissan ಏನೇನೋ ಹಾಕಿದ್ರಿ. ಬಟ್ ಆ ಶೋರೂಮ್ಗೆ ಹೋಗಿ ನೋಡೋಣಂತ ಯಾವ ಕಾರ್ ಅವೈಲೇಬಲ್ ಅದಾವ ಬೈ ಮಾಡ್ಬೋದು ನಾವ ಅಂತಂದ. ನಾವು ಫರಾರಿ ತಗೊಂಡ್ ಹೋಗೋಣ. ಫರಾರಿ ನಾ ಲಾಸ್ಟ್ ಟೈಮ್ ಅಷ್ಟು ಓಡಿಸ್ಲಿಲ್ಲ. ಆ ಕಾರ್ ಡೀಲರ್ಶಿಪ್ ಇಲ್ಲೇ ಒಂದ್ 2 ಕಿಲೋಮೀಟರ್ದಾಗ ಅಷ್ಟೇ ಇರೋದು ಅದು. ಅಲ್ಲಿ ಹೋಗೋಣಂತ ಈಗ. ನೋಡ್ರಿ ಬ್ರೋ, ಫರಾರಿನ ಹೆಂಗೈತಿ. ಇದಕ್ಕಿಂತ ಕಾರ್ ಯಾವುದು ಬ್ಯಾಡ ಅನ್ನಿಸ್ತೈತಿ. ಬಟ್ ನಮ್ಮ ಶೋರೂಮ್ನ ಕ್ರೇಜಿಯಾಗಿ ಕ್ಲಾಸ್ ಆಗಿ ಬಿಲ್ಡ್ ಮಾಡ್ಬೇಕಲ್ಲ. ಒಂದೊಂದು ಕಾರ್ಗಳು ಮಿಸ್ಸಿಂಗ್ ಅದಾವ ನಮ್ಗೆ ಇದ್ರೊಳಗ, ಗರಾಜ್ ಒಳಗ. ಅದ್ರ ಸಂಬಂಧ ಸ್ಪೀಡ್ ನೋಡ್ರಿ ಇದು ಹೆಂಗ್ ಹೋಗೈತಿ. ಈ ಹುಡುಗರಿಗೆ ಇಂಥ ಸೌಂಡ ಇಷ್ಟ, ಬರ್ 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 ಸೌಂಡ್ ಮಾಡೋದು ಹೌದಿಲ್ಲ. Bike sound, car silencer sound, I mean exhaust sound. ಆಹಾ ಟೇಸ್ಟಿ. ಹುಡುಗಿಯರಿಗೆ ಹೆಂಗ್ ಪಾನಿಪುರಿ ನಾಲ್ಗಿಗೆ ಟೇಸ್ಟಿ ಹತ್ತೈತಿ, ಹಂಗ ನಮ್ಗ ಕಾರ್ದ ಸೈಲೆನ್ಸರ್ ಸೌಂಡ್ ಹತ್ತೈತಿ ಟೇಸ್ಟಿ. ಇಲ್ಲೇ ಇರೋದದ. ಇಲ್ಲೆಲ್ಲೋ ಐತಲ್ಲ ರೈಟ್ ಅನ್ನ ಲೆಫ್ಟ್ ಅದು ಕಾರ್ ಡೀಲರ್ಶಿಪ್. ಓ ಅಲ್ಲಿ ಐತಲ್ಲ ಲಕ್ಸರಿ ಮೋಟರ್ಸ್, ಅಲ್ಲಿ ಹೋಗೋಣಂತ. ಲಕ್ಸರಿ ಮೋಟರ್ಸ್ ಅಂತ ಐತಿ, ಎಲ್ಲ ಲಕ್ಸರಿ ಕಾರ್ಸ್ಗಳು ಇರ್ತಾವ ಅನಿಸ್ತೈತಿ ಇಲ್ಲಿ. ಓ ಎಲ್ಲ ಓನ್ಲಿ ಇಂಪೋರ್ಟೆಡ್ ಕಾರ್ಸ್ ಅಷ್ಟೇ ಇಟ್ಟಾರ ಅನಿಸ್ತೈತಿ ಬ್ರೋ. ಇಲ್ಲಿ ಯಾರೋ ಅದಾರಲ್ಲ. ಹಾಯ್ ಮೇಡಮ್, ನಮಸ್ಕಾರ. ಇವ್ರು I think sales person ಇರ್ಬೇಕು ಬ್ರೋ. ನಾವು ಕಾರ್ ತಗೊಳಕ್ ಬಂದೇವಿ. ನನ್ನ ಕಡೆ 30 ಮಿಲಿಯನ್ ಐತಿ. ಬೆಸ್ಟ್ ಕಾರ್ಸ್ಗಳು ತೋರಿಸ್ಬಿಡ್ರಿ ನಿಮ್ದು. ಓ ಫಸ್ಟ್ ಕಾರ್ ತೋರ್ಸ ಅಂತಾರ. ಇದು ಯಾವ್ದಿದೆ? ರೋಲ್ಸ್ ರಾಯ್ಸ್ ಬ್ರೋ ಇದು. ಓ ಲಾಸ್ಟ್ ಕಮೆಂಟ್ ಸೆಕ್ಷನ್ ರೋಲ್ಸ್ ರಾಯ್ಸ್ ಹಾಕಿದ್ರಿ, ಬಟ್ ರೋಲ್ಸ್ ರಾಯ್ಸ್ ಮಸ್ತ್ ಐತಿ ನೋಡ್ರಿ. ಬ್ಲ್ಯಾಕ್ ಒಳಗ ಐತಿ, ಟಿವಿ ಗಿವಿ ಎಲ್ಲ ಇರ್ತೈತೆ ಅನಿಸ್ತೈತಿ. Full luxury. But ಏನ ಸ್ಪೀಡ್ ಎಲ್ಲ ಹೋಗಂಗಿಲ್ಲ ಇದು, ಅದು ಒಂದ ಪ್ರಾಬ್ಲಮ್. ಈ ಕಾರಿಗೆ 15 ಮಿಲಿಯನ್ ಅಂತ ಬರ್ತೈತಿ. ಬಟ್ ನೆಕ್ಸ್ಟ್ ಕಾರ್ ತೋರಿಸ್ರಿ. 15 ಮಿಲಿಯನ್ ನೋಡುವ ಎಲ್ಲಾನು. ಇದ್ಯಾವ್ದು ಬ್ರೋ? ಬೆನ್ಸ್ನ ಇದು, ಬೆನ್ಸ್ AMG ಇದೆ. ಇದು ಕಾರ್ ಕ್ರೇಜಿ ಐತಿ ಬ್ರೋ, ಸೂಪರ್ ಕಾರ್ ಇದೆ. ಹೆಂಗೈತ್ ನೋಡಿದ್ರ ಡಿಸೈನ್.
ಇದು ಹೆವಿ ಸ್ಪೀಡ್ ಓಡ್ತೈತೆ ಅನಿಸ್ತೈತಿ ಇದು. I think ಇದು ಹೈಪರ್ ಸೂಪರ್ ಕಾರ್ ಅಲ್ಲ ರೀ ಇದು, ಹೆವಿ ಸ್ಪೀಡ್ ಓಡೋದಿದೆ. ನಮ್ಮ ಕಡೆ ಫರಾರಿನ ಐತಿ. ಇದ್ರದ್ದು ಕಾಸ್ಟ್ ಎಷ್ಟು ರೀ? ಇದ್ರದ್ದು 20 ಮಿಲಿಯನ್ ಅಂತ. ಓಕೆ, ನಾ ಇದು ನಮ್ಮ ಬಜೆಟ್ದಾಗ ಐತಿ. Nice nice. ಇದ್ಯಾವ್ದು ಇದು? ರೆಡ್ ಐತಲ್ಲ ಇಷ್ಟೊಂಡು. ಬಟ್ ನನ್ನ ಹೆಸ್ರಿಗೆ ಸೂಟ್ ಆಕೈತಿ ಬ್ರೋ ರೆಡ್ ಪ್ಯಾರಾಸೈಟಿಗೆ. ಇದು I think muscle car ಇರ್ಬೇಕಿದೆ ಅಲ್ಲ, ಒಂದ್ ಟೈಪ್ ಮಸಲ್ ಕಾರ್ ಇದ್ದಂಗೆ ಐತಿ. ಇದು 2 ಸೀಟರ್ ಇರೋದು. ಹೌದು, ಮಸಲ್. ಇದು ಕ್ರೇಜಿ ಐತಿ. ಹಾರ್ಸ್ ಪವರ್ ಎಲ್ಲ ಭಾಳ ಇರ್ತೈತಿ ಬ್ರೋ ಇದ್ರದ್ದು. ಇನಿಷಿಯಲ್ ಪಿಕಪ್ ಭಾಳ ಕ್ರೇಜಿ ಆಗಿರ್ತೈತಿ ಇದ್ರದ್ದು. ಇದ್ರದ್ದು ಎಷ್ಟು ರೀ ಮೇಡಮ್? ಓನ್ಲಿ 12 ಮಿಲಿಯನ್ ಅಂತ ಈ ಕಾರ್. ಓಕೆ, ಅದೇನು ಅಂತಪ್ರಿ ಇಷ್ಟ ಆಗ್ಲಿಲ್ಲ ಗೈಸ್. ಏನು ಕಲರ್ ಅಷ್ಟ ಇಷ್ಟ ಆತ್ ನನಗೆ, ರೆಡ್ ಐತಲ್ಲ ಅದ್ರ ಸಂಬಂಧ. ಇದು ಬ್ಯಾಡ್ರಿ, ನಾನು ನೋಡಂಗಿಲ್ಲ, ನಂಗೆ ಇಷ್ಟ ಇಲ್ಲ ಇದು. ಇದು ಐತ್ ನೋಡು, ಇದು ಏನು ಕ್ರೇಜಿ ಐತ್ ನೋಡಿ ಇದು. ಯಾವ್ದೋ ಇದ್ರ ಟೈರ್ ಏನ್ರಿ ಪಂಚರ್ ಏನ್ ತಾನಕ್ ತಾನ ತಕೊಂದಿದ್ ಆಟೋಮೆಟಿಕ್ ಐದಾಗ ಭಾರಿ ಐತಲ್ಲ ಟೈರ್ಗಳಿವೆ. ಓ, ಇದು ಹೈಪರ್ ರಿಯಲಿಸ್ಟಿಕ್ ಕಾರ್ ಅನಿಸ್ತೈತ್ ಬ್ರೋ ಇದು. ಓಕೆ, ಮ್ಯಾಕ್ಲೆರಿನ್ ಇದು ಸೂಪರ್ ಐತ್ ನೋಡ್ರಿ ಇದು. ಇದಕ್ಕೆ ಎಷ್ಟ್ರಿ? 28 ಮಿಲಿಯನ್ ಅಂತ ಬ್ರೋ ಇದ್ರದ್ದು. ನಾ ಇದನ್ನೇನೋ ತಗೊಂಡೆ ಅಂದ್ರೆ ಬರೀ 2 ಮಿಲಿಯನ್ ಅಷ್ಟೇ ಉಳಿತೈತೆ ನನ್ನ ಕಡೆ. ಅದು ತಗೊಳ್ಳೋದು ಎಲ್ಲಾನು ಕ್ರೇಜಿ ಅದಾವಲ್ಲ ಗೈಸ್. ನಾವ್ ಏನ್ ಮಾಡೋಣ ಗೊತ್ತಾ, ಇಲ್ಲಿ ಕಾರ್ಗಳು ನಿಂತಾವಲ್ಲ, ಟೆಸ್ಟ್ ರೈಡ್ ನೋಡೋಣ ಅಂತ. ಈಗ ಎಷ್ಟೊಂಡು ರೊಕ್ಕ ಕೊಟ್ಟು ತಗೊಳ ಅಂತ ನಾವು ಟೆಸ್ಟ್ ರೈಡ್ ಕೊಡ್ತಾರನೆ ಕೇಳೋಣ, ಟೆಸ್ಟ್ ರೈಡ್ ತಗೊಳ್ಳೋಣ ಅದ್ರದ್ದು. ಮೇಡಮ್, ನಾವ್ ಇದ್ರದ್ದು ಟೆಸ್ಟ್ ರೈಡ್ ನೋಡ್ಬೋದಾ? ಇದ್ರದ್ದ ಇಲ್ಲ ಅದ್ರದ್ದು ಯಾವ್ದ್ರ ಒಂದ್ ಕಾರ್ದ? ಓ, ಈ ಕಾರ್ದ ಟೆಸ್ಟ್ ರೈಡ್ ನೋಡ್ಬೋದು ಅಂತ ಬರೋ ನಾವ. ಹಿಂದಿಟ್ಟಿರ್ತಾರ ಅನಿಸೈತಿ ವೇರ್ ಹೌಸ್ ಒಳಗ ಅವ್ರ ಕಾರ್ಗಳನ್ನೆಲ್ಲ. ಇಲ್ಲಿ ನಿಂತದಲ್ಲ, ಇದೇನು ಬ್ರೋ ಕಲರ್ ಚೇಂಜ್ ಐತಲ್ಲ, ಎಷ್ಟು ಇರ್ಬೇಕು ಬ್ರೋ ಇವ್ರ ಕಡೆ ಸ್ಟಾಕ್ ಇವ ಕ್ರೇಜಿ. ಮೇಡಮ್, ನಮ್ಗೆ ಕೀ ಕೊಟ್ಬಿಟ್ರೆ ಒಂದ್ ರೌಂಡ್ ಟೆಸ್ಟ್ ರೈಡ್ ಹೋಗಿ ಬರ್ತೇವೆ ನಾವು. ಅವರು ಬರ್ತಾರಂತ ಬ್ರೋ, ಎಲ್ಲರ ಕಾರ್ ಕಳು ಮಾಡ್ಕೊಂಡು ಹೋಗ್ಬಿಟ್ಟ ಅಂದ್ರೆ ಅದಕ್ಕೆ. ಈ ಕಾರ್ ಇಲ್ಲೇ ಬೇಜಾರ ಆತ್ ನನಗೆ, ಮುಂದೆ ಹೊಡವಲ್ತಲ್ರಿ ಮೇಡಮ್ ಇದು ಕಾರೇ. ಯಾವ್ದೋ 2 ರುಪೀಸ್ ಇದ್ದಂಗೆ ಐತಿ ಗೈಸ್. ಆ ಸ್ಪೀಡ್ ಓಡ ಅಂತಿಲ್ಲ ಇದು, ನೋಡ ಅಂತೀರಿ ನೀವು, ಫೀಲ್ ಆಗ ಅಂತದಿ. No, it's not working. Interior ಹೆಂಗೈತಿ? ಇಂಟೀರಿಯರ್ ಚಲೋ ಐತಿ, ಸೇಮ್ ನಮ್ ಫರಾರಿ ಇದ್ದಂಗೆ ಐತಿ ಇಂಟೀರಿಯರ್, ಬಟ್ ಅಷ್ಟ ಆಗ್ಲಿಲ್ಲ ನನಗೆ, ಸ್ಪೀಡ ಇಲ್ಲ ಈ ಕಾರ್. ನೋಡಿ ನೋಡ್ರಿ ನೋಡಿ ಇನಿಷಿಯಲ್ ಪಿಕಪ್ ನಾನು ನೋಡ್ರಿ ಈಗ ಆಕ್ಸಿಲೇಟರ್ ಕೊಡ್ತೇನೆ. ಸಿ, ಮುಂದೆ ಹೋಗ ಅಂತಿಲ್ಲ ಈ ಕಾರ್. ಕಲರು ಹಂಗೈತಿ, ಇದು ಕಾರು ಹಂಗೈತಿ. ಓಕೆ, ಇದನ್ನ ವಾಪಸ್ ಹೋಗಿ ಕೊಡೋಣ, ಇನ್ನೊಂದ್ ಐತಲ್ಲ ಅದನ್ನ ನೋಡೋಣ ಅಂತ. ನಮ್ ಕಡೆ ಇಂಥ ಮಾಡೆಲ್ ಅಂದ್ರೆ ಫರಾರಿನ ಐತಲ್ಲ, ಇದೇನಂತ ಪರಿ ಇಷ್ಟ ಆಗ್ಲಿಲ್ಲ. ಓ, ಕಾರ್ ಡ್ಯಾಮೇಜ್ ಆತು madam, by mistake car damage ಆತು, ತಗೊಂಡಿಕೊಂಡ್ರಿ ರೊಕ್ಕ. ನಡೀತದೆ ಗೈಸ್. ಅವ್ರ ಟೆಸ್ಟ್ ರೈಡ್ ಕಾರ್ ಅಲ್ಲ, ಡ್ಯಾಮೇಜ್ ಮಾಡಿದ್ರು ಏನ್ ಟೆಸ್ಟ್ ರೈಡ್ ಕಾರ್ ಅಲ್ಲ, ಡ್ಯಾಮೇಜ್ ಮಾಡಿದ್ರು ನಡೀತದೆ. ಅದು ಇನ್ನೊಂದು ಕಾರ್ ಹೇಳಿದ್ದಲ್ಲ, ಅದ್ ಕಾರ್ ಕೊಡ್ತೀರಿ ಮೇಡಮ್ ಟೆಸ್ಟ್ ರೈಡ್? ಇಲ್ಲೊಂದು ಐತಲ್ಲ ನಿಮ್ದು ಹೈಪರ್ ಕಾರ್, ಅದೊಂದು ಟೆಸ್ಟ್ ರೈಡ್. ಈ ಕಾರ್ ಟೆಸ್ಟ್ ರೈಡ್ ಬೇಕು ನನಗೆ. ಇಲ್ಲ ಐತಲ್ಲ ಲಾಸ್ಟ್ ಒನ್ ಈ ಕಾರ್, ಈ ಕಾರ್ನ ಒಂದು ಟೆಸ್ಟ್ ರೈಡ್ ಕೊಟ್ಬಿಡ್ರಿ ಮೇಡಮ್. ನನಗೆ ಆ ಕಾರ್ ತೋರಿಸ್ತಾರಂತ ಅಲ್ಲೇ ಹೊಂಟೇವ್ ನಾವೀಗ. ಓಡ್ ಬರ್ರಿ ಅಣ್ಣ ಅಂತಾರ ಅವ್ರು. ಮೇಡಮ್ ಏನ್ರಿ ಮಸ್ತ್ ಓಡ್ತಿರಲ್ಲ, PT Usha ಆಗತ್ತೆ ಬರ್ರಿ. ಇದೇನ್ ಡೋರೇ ಇಲ್ಲಲ್ರಿ ಇದು? ಓ ಇದು ಟೆಸ್ಟ್ ರೈಡ್ ಆಲ್ರೆಡಿ ಯಾರೋ ಡ್ಯಾಮೇಜ್ ಮಾಡ್ಕೊಂಡ್ ಬಂದಾರ ಅಂತಿದ್ರೆ ನನಗತ್ತೆ. ಬರ್ರಿ ನೋಡೋಣ ಅಂತ ಹೊಡೋದು. ಇದು ನೋಡ್ರಿ, ಇದು ಎಲೆಕ್ಟ್ರಿಕ್ ಕಾರ್ ಇದೆ, ಸೌಂಡ ಬರ ಅಂತಿಲ್ಲ, ಫುಲ್ ಎಲೆಕ್ಟ್ರಿಕ್ ಇದೆ ಮೇಡಮ್. ಇದು ಎಲೆಕ್ಟ್ರಿಕ್? ಆ ಎಲೆಕ್ಟ್ರಿಕ್ ಕಾರ್ ಎಲ್ಲ ನಮ್ಗೆ ಇಷ್ಟ ಆಗಂಗಿಲ್ಲ ರೀ. ಸೌಂಡ್ ಬರ್ಬೇಕು ಇಂಜನ್ದ, ಆಗಲ್ಲ ಅದನ್ನೇ ಹೇಳ ಅಂತಿದ್ದಲ್ಲ. ಒಟ್ಟು ಸೌಂಡ್ ಬರಂಗಿಲ್ಲ ನೋಡ್ರಿ ಇದು. ಯಾರೇ ಏನ್ರಿ ಕಿಡ್ನಾಪ್ ಮಾಡ್ಕೊಂಡು ಮಾಡಕ್ ಹೋದಾಗ ಇಂಥ ಕಾರ್ ತಗೊಂಡ್ ಹೋಗ್ಬೇಕು, ಗೊತ್ತಾಗಂಗಿಲ್ಲ ಅವ್ರ ಹಿಂದೆ ಹೋಗೋದು ನಾವು. ಬಟ್ ಸ್ಪೀಡ್ ಚಲೋ ಐತ್ ಬ್ರೋ. ಎಲೆಕ್ಟ್ರಿಕ್ ಅಲ್ಲ, ಇನಿಷಿಯಲ್ ಪಿಕಪ್ ಭಾಳ ಖರಾಬ್ ಇರ್ತೈತಿ ನೋಡ್ರಿ, ಹೆಂಗ್ ಕೂಡ ಅಂತೈತಿದೆ. ಗೈಸ್ ಎಲೆಕ್ಟ್ರಿಕ್ ನಂಗೆ ಇಷ್ಟ ಇಲ್ಲ ರೀ ಮೇಡಮ್, ಎಲೆಕ್ಟ್ರಿಕ್ ಇಷ್ಟ ಆಗಂಗಿಲ್ಲ ರೀ. ಅಂದ್ರೆ ಇವ್ರ ಕಾರ್ ಶೋರೂಮ್ ಒಳಗೆ ಬ್ರೋ ಲಕ್ಸರಿ ಕಾರ್ಸ್ನ ಅಷ್ಟೇ ಇಂಪೋರ್ಟ್ ಮಾಡಿಟ್ಟಾರಂತ ಬೇರೆ ಕಂಟ್ರೀಸ್ ಇಂದ. ನಾವು ಬೇರೆ ಕಾರ್ದು ಇದಕ್ಕೆ ಹೋಗ್ಬೋದು, ಅಲ್ಲಿ ಭಾಳ ಕಾರ್ಸ್ ಇರ್ತಾವ, ಬಟ್ ಇಂಪೋರ್ಟೆಡ್ ಇರಂಗಿಲ್ಲ. ಅದಕ್ಕೆ ನಾ ಈ ಕಾರ್ ಶೋರೂಮಿಗೆ ಬಂದೆ. ಬಟ್ ಇಲ್ಲಿ ಯಾವ್ದು ಇಷ್ಟನ ಆಗ ಅಂತಿಲ್ಲ ನೋಡ್ರಿ, ಮನ್ಸ ಬರ ಅಂತಿಲ್ಲ. 30 ಮಿಲಿಯನ್ ಸ್ಪೆಂಡ್ ಮಾಡ ಅಂತೆ ನಾವು, ಅಂಡ್ ಅದಕ್ಕೆ ವರ್ತ್ ಆಗಿರ್ಬೇಕಲ್ಲ ಯಾವ್ದ್ರೆ. ಇದನ್ನು ವಾಪಸ್ ಹೋಗಿ ಕೊಡೋಣಂತಿದ್ದು ಇಷ್ಟ ಆಗ್ಲಿಲ್ಲ ನನಗಷ್ಟು. ಇದು ಅಷ್ಟು ಇಷ್ಟ ಆಗ್ಲಿಲ್ಲ ಬಿಡ್ರಿ ನನಗೆ. ಮತ್ತೆ ನಿಮ್ಮ ಕಡೆ ಯಾವ್ದ್ರೆ ಕಾರ್ ಅದಾವನ ಅಂತಂದು ಇಷ್ಟ ಇರೋದು ಕಾರ್ ಇವತ್ತೇನೋ ಕಾರ್. ಓ ಇದ್ಯಾವ್ದಿದು ಬ್ರೋ? Golden Lamborghini. What ಏನೈತ್ ನೋಡ್ರಿ ಗೈಸ್ ಇದು ಕಾರ್. ಮೇಡಮ್ ಈ ಕಾರಿಗೆ ಎಷ್ಟ? 60 ಮಿಲಿಯನ್ ಅಂತಿ ಕಾರ್ಗೆ. ನಮ್ ಕಡೆ ಇರೋದ 30 ಮಿಲಿಯನ್. ಏನ್ ನೋಡ್ರಿ ಗೈಸ್, ಅದ್ ಲ್ಯಾಂಬರ್ಗಿನಿ ಫುಲ್ ಗೋಲ್ಡ್ ಕೋಟೆಡ್ ಐತಿ, ಒಳಗ್ ಸೀಟ್ ಎಲ್ಲ ಗೋಲ್ಡ್ ಐತದ. ಫುಲ್ VIP car ಗತೆ ನಿಂದ್ರಸ್ಯಾರ, ಒಳಗೂ ಹಾಕ್ ಬರಂಗಿಲ್ಲ ಅನ್ಸತ್ತೆ ಇಲ್ಲಿ. ನಾವ್ ಒಳಗ್ ಹೆಂಗ ಜಂಪ್ ಮಾಡ್ಕೊಂಡ್ ಬಂದೆ ಇಲ್ಲಿ ನೋಡ್ರಿ, ಇಲ್ಲಿ ಫುಲ್ ಗೋಲ್ಡ್ ಇಂಟೀರಿಯರ್ ಎಲ್ಲ ಗೋಲ್ಡ್ ಐತಿ ಇದ್ರದ್ದು. ಏನ್ ಮಸ್ತ್ ಐತ್ ಬ್ರೋ. ಬಟ್ 60 ಮಿಲಿಯನ್ ಅನ್ನ ಅಂತಾರಲ್ಲ ಬ್ರೋ. ಟೆಸ್ಟ್ ರೈಡ್ ಕೇಳೋಣ ಅಂತ, ಟೆಸ್ಟ್ ರೈಡ್ ಕೊಡ್ತಾರನ ಅಂತಂದ. ಮೇಡಮ್ ಈ ಗಾಡಿ ಕೊಡ್ರಲ್ಲ ನನಗೆ, ಇವ್ರು ಕೊಡಕ್ ಆಗಂಗಿಲ್ಲ ಅಂತಾರ. ಬಟ್ ಎದಕ್ ಕೊಡಕ್ ಆಗಂಗಿಲ್ಲ ನಿಮ್ಗೆ ಈ ಗಾಡಿನ? ಗೈಸ್ ಇವ್ರು ಮೇಡಮ್ ಅನ್ನ ಅಂತಾರೆ, ಇದು ಆಲ್ರೆಡಿ ಬುಕ್ಡ್ ಆಗೈತಂತ ಯಾರೋ ಒಬ್ರು VIP ಮೆಂಬರಿಗೆ. ಅಲ್ಲ, ನೀವು VIP ಮೆಂಬರಿಗೆ ಬುಕ್ ಮಾಡ್ಯಾರ ಅಂತಂದ್ರೆ ಇವ್ರು ಯಾರು ನಿಮ್ಮ ಮ್ಯಾನೇಜರ್ ಅಲ್ಲ? VIP ಮೆಂಬರಿಗೆ ಬುಕ್ ಮಾಡ್ರ ಅಂದ್ರೆ ಟೆಸ್ಟ್ ರೈಡ್ ಕೊಡಕ್ಕೂ ಹಿಂದೆ ಮುಂದೆ ಎದಕ್ ನೋಡ ಅಂತೀರಿ ನೀವು? ಬ್ರೋ ಇವೇನ್ ಬ್ರೋ ಅಡ್ಡ ಮಾತಾಡ ಅಂತಾನೆ, ಅವಾಜ್ ಮಾಡಕ್ ಹೋಗ್ಬೇಡ ಅಂತ. ಅವಾಜ್ ಮಾಡಕ್ ಹೋಗ್ಬೇಡ, ಗೊತ್ತಲ್ಲ ಮೈಕಲ್ನ ಏನ್ ಅನ್ಕೊಂಡಿ ನೀನು? ಓ ಮೇಡಮ್ ಮೇಡಮ್ ಹೊಡ್ಯಾಕ್ ಹೋಗ್ಬೇಡ್ರಿ ಹೇಳ ಅಂತೀನಿ ಬ್ರೋ. ಹೊರಗೆ ಹೋಗೋಣ ಅಂತಾರೆ. ಹುಡುಗಿಯರ ಮೇಲೆ ನಾವು ಕೈ ಎತ್ತಲ್ಲ, ರೆಸ್ಪೆಕ್ಟ್ ವುಮನ್. ಬಟ್ ಸೇಡ್ ತಕ್ಕೊಂತೇನೆ ಇದನ್ನ. ಆ ಗಾಡಿನ ಹೆಂಗಾದ್ರೂ ಮಾಡಿ ತಗೋಬೇಕು ಗೈಸ್ ನಾವು. ಹೆಂಗ್ ಕಾಣ್ತೈತೆ ನೋಡ್ರಿ ಅದು ಗಾಡಿ. ಮೇಡಮ್ ಅವ್ರನ್ನ ಎಬ್ಸಕ್ ಟ್ರೈ ಮಾಡ ಅಂತ ಅನಿಸ್ತೈತಿ, ಬಿದ್ವಾದ್ರ ಹಂಗ್. ಬಟ್ ಕ್ರೇಜಿ ಐತ್ ಗೈಸ್ ಆ ಗಾಡಿ. 60 ಮಿಲಿಯನ್ ಅಂತ ಕಾರ್ಗೆ. ಯಾರ್ದೋ ಹೆಸರ ಮೇಲೆ ಬುಕ್ ಆಗೈತೆ ಅಂತ ಅವ್ರು ತಗೊಳಕ್ ಬರ ಅಂತಿದ್ರಂತ ಇವತ್ತ. ಏನ್ ಮಾಡ್ಬೋದು ನಾವು? ನಾವು ಗಾಡಿ ಸೆಲ್ ಮಾಡಿ ತಗೋಬೋದು, ಬಟ್ ನಂಗೆ ಯಾವ ಗಾಡಿ ಸೆಲ್ ಮಾಡೋದಿಲ್ಲ. ಎಲ್ಲ ಗಾಡಿನ ಇಟ್ಕೊಳ್ಳೋದು, ನಂಗೆ ಕಲೆಕ್ಷನ್ ಮಾಡೋದು ಐತಿ. ಏನು ಮಾಡ್ಬೋದು, ಏನು ಮಾಡ್ಬೋದು, ಏನು ಮಾಡ್ಬೋದು? ಒಂದು ಕೆಲಸ ಮಾಡೋಣ ಗೈಸ್ ನಾವು. ಇವತ್ತು ಯಾರೋ ಆ ಗಾಡಿ ತೊಗೊಳಕ್ ಬರ್ತೇನೆ ಅಂದಾರಲ್ಲ, ಮ್ಯಾಲ ಹೋಗಿ ನಿಂತು ನೋಡೋಣ ಯಾರು ತೊಗೊಳಕ್ ಬರ್ತಾರ ಅಂತಂದೆ. ಅವ್ರನ್ನ ಸ್ಲೋ ಆಗಿ ಫಾಲೋ ಮಾಡಿ ಏನ್ರ ಮಜ್ಗೂಟ ಮಾಡೋಣಂತ, ಇಲ್ಲೇ ನಿಂತು ನೋಡೋಣಂತ ಯಾರು ತೊಗೊಳಕ್ ಬರ್ತಾರ ಅಂತಂದು ಅಡ್ಕೊಂಡು ನಾ ಅವ್ರು ಫಾಲೋ ಮಾಡ್ತೇನೆ. ಗೊತ್ತಾಗ್ಲಿ ಆ ಲ್ಯಾಂಬರ್ಗಿನಿ, ಗೋಲ್ಡ್ ಲ್ಯಾಂಬರ್ಗಿನಿ ಬೇಕು ನಮ್ಗೆ. ನನಗೆ ಭಾಳ ಇಷ್ಟ ಆಗೈತೆ ಅದು. ಓ, ಯಾರೋ ಬಂದ್ರಲ್ಲ ಬ್ರೋ. ನನ್ನ ಕಡೆ ದುರ್ಬೀನ್ ಐತಡ್ರಿ, ನೋಡೋಣಂತ ಯಾರ ಅಂತಂದು. ಇದೇನೋ ಯಾರೋ ಗ್ಯಾಂಗ್ದವ್ರು ಇದ್ದಂಗೆ ಅದಾರಲ್ಲಿ ಇವ್ರೆ. ಇವನೇ ಇರ್ಬೇಕು I think by ಮಾಡ್ದವ ಅಲ್ಲ. ಅವನಿಂದು ಗ್ಯಾಂಗು ಅದಾರ ನೋಡ್ರಿ ಇಲ್ಲಿ. ಇದ್ಯಾವ್ದು ಬ್ರೋ? The last ಅಂತ ಬರ್ದೈತಿ. I think ಇದು ಒಂದು ಗ್ಯಾಂಗಾ. ಓ, ಒಳಗ್ ಹೊಂಟಾನವ. ಇವನ ಬಾಯ್ ಮಾಡಿರ್ಬೇಕು ಅನಿಸ್ತೈತ ಲ್ಯಾಂಬರ್ಗಿನಿನ ಗೋಲ್ಡನ್. ಆಲ್ರೆಡಿ ನೋಡ್ರಿ ಒಂದ್ ಕಡೆ ರೋಲ್ಸ್ ರಾಯ್ಸ್ ಐತಿ. ಎಷ್ಟು ತಗೊಂಡು ಗನ್ಸ್ ಗಿನ್ಸ್ ಎಲ್ಲ ತಗೊಂಡ್ ಬಂದಾರಲ್ಲಪ್ಪ. ಇಲ್ಲಿಂದ ತಗೊಂಡಿರ್ಬೇಕು ಆ ರೋಲ್ಸ್ ರಾಯ್ಸ್ ಇದನ್ನ. ಅವ ತಗೊಂಡ ಇರ್ಬೇಕು ಬ್ರೋ ಆ ಕಾರ್ನ. ಓ, ತಗೊಂಡ್ ಬಂದವ ಅದನ್ನ. ನನಗ್ ಬೇಕಾ ಕಾರ್. ಇವನ್ ಏನ್ರ ಇವ್ರು ಮತ್ತೆ ಎಸ್ಕಾಟ್ ಮಾಡ್ತಾರನ. ಈಗ ಇನ್ನೊಂದ್ ಕಾರ್ ತಗೊಂಡಾನ ಅಲ್ಲಪ್ಪ. ರೋಲ್ಸ್ ರಾಯ್ಸ್ ತಗೊಂಡಾನ, ಆ ಲ್ಯಾಂಬರ್ಗಿನಿ ತಗೊಂಡಾನ, ಎಷ್ಟು ಶ್ರೀಮಂತ ಇರ್ಬೇಕಿವ ಅಂತಂದ. ಹ್ಞೂ, ಹೇಳ ಅಂತಿರ್ಬೇಕವ, ಆ ಗಾಡಿ ಓಡಿಸ್ತಾನ ಈ ಗಾಡಿ ಓಡಿಸ್ತೇನೆ ಅಂತಂದ. ಓ, ಫಾಲೋ ಮಾಡಿ ಏನೋ ಮಾತಾಡ ಅಂತಾರ ಬ್ರೋ ಅವ್ರು. ಹೆವಿ ರಿಚ್ ಇರ್ಬೇಕು ಅನ್ಸೈತಿವ ಗೈಸ್. ಪಟ್ಟನ ಹೋಗಿ ಸ್ಲೋ ಆಗಿ ನಾವು ಫಾಲೋ ಮಾಡೋಣಂತ ಅವ್ರಿಗೆ. ಈಗ ನಾವು ಸ್ಲೋ ಆಗಿ ಅವ್ರನ್ನ ಫಾಲೋ ಮಾಡೋಣಂತೆ. ಯಾವ ಮನೆಗೆ ಹೊಂಟಾರ ಗೊತ್ತಾಗ್ಬೇಕಲ್ಲ. ಆ ಕಾರ್ನ ಕಳು ಮಾಡೋದ ಬ್ರೋ ನಾವ. ಇಲ್ಲಿ ನೋಡ್ರಿ, ಇಲ್ಲೇ ಹೊಂಟಾರ ಅವ್ರ. ಸ್ಲೋ ಆಗಿ ಅವ್ರು ಫಾಲೋ ಮಾಡೋಣ, ಗೊತ್ತಾಗ ಹೋಗ್ಬಾರ್ದು ಅವ್ರಿಗೆ. ಓ ಬ್ರೋ, ರೋಲ್ಸ್ ರಾಯ್ಸ್ ಒಂದ್ ಕಡೆ ಹೋದ, ಇವ ಒಂದ್ ಕಡೆ ಹೊಂಟಾನ. I think ಅದನ್ನ ಬೇರೆ ಗ್ಯಾರೇಜ್ ಆಗಿ ಪಾರ್ಕ್ ಮಾಡ ಅಂತ ಅನಿಸ್ತೈತಿ. ಇದು ಹೊಸ ಕಾರ್ ಅಲ್ಲ, ಇದನ್ನ ಅವ್ರ ಮನಿ ಒಳಗೆ ಪಾರ್ಕ್ ಮಾಡ್ತಾರ ಅನಿಸ್ತೈತಿ. ಈಗ ನಾವು ಸ್ವಲ್ಪ ಸ್ಲೋ ಹೋಗಿ ಗೊತ್ತಾಗಿತ್ತು ಅವ್ರಿಗೆ ಆರಾಮ್ಸೆ. ಮೊದ್ಲ ಈ ಕಾರ್ ಸ್ಪೀಡ್ ಭಾಳ ಐತಿ. ಇವ್ರನ್ನ ಮನಿನ ಕರೆಕ್ಟಾಗಿ ನೋಡ್ಕೊಂಡ ಆಮ್ಯಾಗ ನಾವು ಪ್ಲಾನ್ ಮಾಡೋಣ ಏನ್ ಮಾಡ್ಬೇಕು ನೆಕ್ಸ್ಟ್ ಅಂತಂದು. ಬಟ್ ಆ ಲ್ಯಾಂಬರ್ಗಿನಿ ನಂದ ಬ್ರೋ, ಕ್ರೇಜಿ ಐತದ Lamborghini, golden Lamborghini. I think ಅದು ಫುಲ್ಲು ಗೋಲ್ಡ್ ಇರ್ಬೇಕಲ್ಲ, ಒಳಗೆಲ್ಲ ರಿಯಲ್ ಗೋಲ್ಡ್ ಹಾಕಿರ್ಬೇಕು ಅವ್ರು. ಅದಕ್ಕೆ ಅದು VIP car ಗತೆ ಐತದ. 60 ಮಿಲಿಯನ್ ಅಂತ ಬ್ರೋ ಅದ. ಇನ್ನೊಂದು 30 ಮಿಲಿಯನ್ ಇದ್ರೆ ಇದೆಲ್ಲ ಮಾಡ್ತಿದ್ದಲ್ಲ, ನಾನೇ ತೊಗೊಂಡ್ಬಿಡ್ತಿದ್ದೆ ಅದನ್ನು.
ಗೊತ್ತಾಕ್ ಹೋಗ್ಬಾರ್ದು ಗೈಸ್ ನಾವು ಫಾಲೋ ಮಾಡೋದು. ಓ, ಇದನ ಅವ್ನ ಮನಿ. ಇಲ್ಲೇ ಪಾರ್ಕ್ ಮಾಡ್ತೇನೆ ನಾನು. ಓಕೆ, ಇಲ್ಲಿ ಒಳಗೆ ಹೋಗಿ ನೋಡೋಣ ಅಂತದ್ ಎಲ್ಲಿ ಪಾರ್ಕ್ ಆಗಿರ್ತೈತೆ ಕಾರ್ ಅಂತಂದು. ಇಲ್ಲಿ ಎಲ್ಲರೇ ಹತ್ತಿ ನೋಡ್ಬೇಕು ಗೈಸ್ ನಾವು ಅದ ಎಲ್ಲಿ ಪಾರ್ಕ್ ಮಾಡಿರ್ತಾನಂತಂದ. ಇಲ್ಲೇ ಯಾವುದೋ ಮನಿ ಒಳಗೆ ಐತದ. ಈ ಕಡೆ ಕಂಪೌಂಡ್ ಸಿಗದ, ಈ ಕಡೆ ಬಂದೆ ನಾನು. I think ಅರ್ಧ ಮನೆ ಒಳಗೈತದ. ಈ ಮನಿ ಮೇಲೆ ಹತ್ತಿದ್ರೆ ನಮಗೆ ಎಕ್ಸಾಕ್ಟ್ ಆಗಿ ಗೊತ್ತಾಗ್ತೈತಿ ಗೈಸ್. ಈ ಮನಿ ಮೇಲೆ ಹೆಂಗ್ರೆ ಹತ್ತಿ ನೋಡ್ಬೇಕು ನಾವು ಅದು ಎಲ್ಲೈತಂತ ಲ್ಯಾಂಬರ್ಗಿನಿ. ಓ, ಇಲ್ಲಿ ಅಕ್ಕಾರ ಕುಂತಾರ, ಅವ್ರು ಕೇಳ್ತೇನಿ ಮನಿ ಮೇಲೆ ಹೆಂಗ ಹತ್ಬೇಕಂತಂದ. ರೀ ಪ್ಲೀಸ್ ನಿಮ್ ಮನಿ ಮೇಲೆ ಹತ್ಬೋದೇನ್ರಿ? ಅವ್ರು ಡಾನ್ಸ್ ಮಾಡಿ ತೋರಿಸೋಣ ಅಂತಾರಲ್ಲ ಬ್ರೋ, ಡಾನ್ಸ್ ಮಾಡಿ ತೋರಿಸಿದ್ರೆ ನಾ ಹತ್ತಾಕ್ ಬಿಡ್ತೇವೆ ಅಂತಂದ್ರ ಅದಕ್ಕೊಂದು ಡಾನ್ಸ್ ಮಾಡಿ ತೋರ್ಸೋಣ ಅಂತೇನೆ. ಡಿಚಾಕ್ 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 ಡಿಚಾಕ್. ಸಾಕ್ರಿ ಮ್ಯಾಮ್, ಹತ್ಬೋದು ಈಗ್ರೆ. ಓ, ಒಳಗಿಲ್ಲೆಲ್ಲೋ ಮೆಟ್ಲ ಐತಂತ ಅಲ್ಲಿ ಮ್ಯಾಲ ಹೋಗಿ ಹತ್ತನ ಅಂತಾರ. ಮ್ಯಾಲೆ ಹತ್ತಿ ಬಂದೆ, ಈಗ ಎಲ್ಲ ಐತ್ ನೋಡ್ಬೇಕು ಬ್ರೋ. ಗಾರ್ಡ್ಸ್ ಎಲ್ಲ ಅದಾರ ಬ್ರೋ ಇಲ್ಲೇ. ಹೆಂಗಿಲ್ಲಿ ಹೋಗೋದು? ಮಲ್ಕೊಂತೇನ್ ತಡ್ರಿ ನಾನು. ಒಟ್ಟ ಕಾಣಿಸ್ಲಾರ್ದಂಗೆ ಹೋಗ್ಬೇಕೀಗಲ್ಲ ನಾವು. ಗಾರ್ಡ್ಸ್ ಗಿಡ್ಸ್ ನೋಡಿದ್ರ ಅಂದ್ರೆ ಮುಗ್ದ ಹೋತ್. ಎಷ್ಟು ಅದಾರ ನೋಡ್ರಿ ಗಾರ್ಡ್ಸ್, ಎಲ್ಲ ಕಡೆ ಗಾರ್ಡ್ಸ್ ಅದಾರ. ಇದು ಯಾವ್ದೋ ಗ್ಯಾಂಗ್ ಬ್ರೋ ಇದು. ಓ, ಇಲ್ಲಿ ಅದಾರಲ್ಲ ಇವ್ರ, ಕ್ರೇಜಿ. ಅಲ್ಲ ಐತ್ ನೋಡ್ರಿ ಲ್ಯಾಂಬರ್ಗಿನಿ ಅದ. ಇವ್ರ ಹೆಂಗ್ ಕಳು ಮಾಡೋದು ಈಗ ಇದನ್ನ? ನಾವ್ ಏನ್ರ ಗನ್ ತಗೊಂಡ್ ಹೊಡ್ಯಾಕ್ ಹೋದ್ವಿ ಅಂತಂದ್ರ ನಮ್ ಗಾಡಿನೂ ಡ್ಯಾಮೇಜ್ ಆಕೈತಿ, ಎಲ್ಲ ಡ್ಯಾಮೇಜ್ ಆಗ್ತೈತಿ. ಏನ್ರ ಬ್ಯಾರೆ ಟೈಪ್ ಏನ್ರ ಯೋಚನೆ ಮಾಡ್ಬೇಕಲ್ಲ. ಫ್ರಾಂಕ್ಲಿನ್ ಮನಿಗೆ ಹೋಗೋಣ, ಅವ್ನ್ ಹೇಳೋಣ ಹಿಂಗ್ ಹಿಂಗ್ ಐತಿ, ಒಂದ್ ಕಾರ್ ಕಳು ಮಾಡ್ಬೇಕ, ಗೋಲ್ಡನ್ ಕಲರ್ ಲ್ಯಾಂಬರ್ಗಿನಿ, ಅಂಡ್ ಏನ್ ಮಾಡ್ಬೋದು ನಾವ್ ಅದನ್ನ ಕಳು ಮಾಡಾಕ ಅಂತಂದ ಅವ್ನಿಗೆ ಕೇಳಿ ಪ್ಲಾನ್ ಮಾಡ್ಬೇಕು. ಭಾಳ ಗಾರ್ಡ್ಸ್ ಅದಾರ ಅನ್ಕೋರಿ. ನೋಡ್ರಿ, ಒಂದ್ 20ರಿಂದ 30 ಮಂದಿ ಗಾರ್ಡ್ಸ್ ಅದಾರಲ್ಲೇ. ಶಿಟ್, ನಾನು ಫಸ್ಟ್ ಫ್ರಾಂಕ್ಲಿನ್ ಮನೆಗೆ ಹೋಗ್ತೇನೆ. ಅಲ್ಲಿ ಹೋಗಿ ಅವ್ನ್ ಕರ್ಕೊಂಡು ಏನ್ ಬೇಕದ್ ಪ್ಲಾನ್ ಮಾಡೋಣಂತ. ಫ್ರಾಂಕ್ಲಿನ್ ಮನೆಗೆ ಹೋಗೋಣ ಮೊದ್ಲು, ಕರ್ಕೊಂಡ್ ಬರೋಣ ಅವ್ನು. ಇಂಥ ಕೆಲ್ಸಕ್ಕೆಲ್ಲ ಭಾಳ ಇಂಪಾರ್ಟೆಂಟ್ ಫ್ರಾಂಕ್ಲಿನ್. ಇದೆಲ್ಲ ಫ್ರಾಂಕ್ಲಿನ್ ಮನೆ ಇಲ್ಲೇ ಇರೋದು. ಎವ್ರಿ ಟೈಮ್ ನೆನಪಾರ್ತೇನಪ್ಪ ನಾ, ಎಲ್ಲ ಸೇಮೇ ಇರ್ತಾವ ಇವು ಗಲ್ಲಿಗಳು. ಇವ್ನ ಗರಾಜ್ ನೋಡೇ ಗೊತ್ತಿರ್ಬೇಕು. ಇದೆ ಇದೆ ಇದೆ. ಓ, ಫಸ್ಟ್ ಹೋಗಿ ಕರ್ರೇನೋ ಹಂಗ. ಫ್ರಾಂಕಿ, ಫ್ರಾಂಕ್ಲಿನ್, ಫ್ರಾಂಕ್ಲಿನ್ ಅದಿಲ್ಲ ಒಳಗೆ. ಫ್ರಾಂಕ್ಲಿನ್ ಅದಾನಲ್ಲ ಫ್ರಾಂಕ್ಲಿನ್, ಅರ್ಜೆಂಟಾಗಿ ಬಾ, ನಾನು ನಿಂಗೆ ಏನೋ ಹೇಳ್ಬೇಕು ಒಂದು ಇಂಪಾರ್ಟೆಂಟ್. ಪಟ್ಟಣ ಬಾ, ಪಟ್ಟಣ ಬಾ ಫ್ರಾಂಕ್ಲಿನ್. ಪಟ್ನ ಕಾರ್ ಹತ್ಕೊಂಡ್ರ ಏನೋ ಹೇಳ್ಬೇಕು ನಾ ಇಂಪಾರ್ಟೆಂಟ್. ಫ್ರಾಂಕ್ಲಿನ್, ಒಂದ ಗೋಲ್ಡನ್ ಕಲರ್ ಲ್ಯಾಂಬರ್ಗಿನಿ ಐತಿ, ನನಗೆ ಭಾಳ ಇಷ್ಟ ಆಗೈತೆ ಅದ, ನನಗೆ ಬೇಕದ. ಅಂಡ್ ನಾ ಇವತ್ತು ಅದನ್ನ ಕಳು ಮಾಡ್ಬೇಕಾ, ಬಟ್ ಅಲ್ಲಿ ಭಾಳ ಗಾರ್ಡ್ಸ್ ಅದಾರ ಆತ. ಯಾವ್ದೋ ಗ್ಯಾಂಗ್ ಅವ್ರದ್ದು TLMC ಅಂತ ಬರ್ದಿತ್ತು, ಅದು ಯಾವ ಗ್ಯಾಂಗ್ ಅಂತ ಗೊತ್ತಿಲ್ಲ. ಆ ಕಾರ್ನ ಹೆಂಗ್ ಕಳು ಮಾಡ್ಬೇಕಂತ ಅಂದ್ ಏನ್ರ ಪ್ಲಾನ್ ಕೊಡ್ಬೇಕು ನೀ ನನಗೀಗ. ಆ ಫ್ರಾಂಕ್ಲಿನ್ ಹೇಳ ಅಂತ ನಾ ಗ್ಯಾಂಗ್ ಹೆಸರು the last motor cycle club ಅಂತ. ಅಂಡ್ ಅವ್ರು ಎಲ್ಲರೂ ಭಾಳ ಸ್ಟ್ರಾಂಗ್ ಅದಾರ ಅಂತ ಬ್ರೋ, ಹೆವಿ ಜನ ಅದಾರ ಅಂತ ಅವ್ರ ಕಡೆ. ಬಾಲಾಸ್ ಇದ್ದಂಗಿಲ್ಲ ಅಂತ ಅವ್ರು, ಬರೀ ಬೈಕ್ಸ್ ಕಾರ್ಸ್ ಇಂಥದ ಡೀಲ್ ಮಾಡ್ತಿರ್ತಾರಂತ, VIP ಆಗಿ ಅಡ್ಡಾಡ್ತಿರ್ತಾರಂತ ಅವ್ರೆ. ಫ್ರಾಂಕ್ಲಿನ್ ಏನ್ ಹೇಳ ಅಂತಂದ್ರೆ, ಒಂದ್ ಹೆಲಿಕಾಪ್ಟರ್ ಐತಿ, ಫಸ್ಟ್ ಅದನ್ನ ಕಳು ಮಾಡೋಣ, ಅದನ್ನ ತಗೊಂಡ ಅದ್ರ ನೆಕ್ಸ್ಟ್ ಪ್ಲಾನ್ ಅವ ಹೇಳ್ತಾನಂತ ಆ ಕಾರ್ನ ಹೆಂಗ್ ಕಳು ಮಾಡ್ಬೇಕಂತ. ಅಂಡ್ ಅವ್ನ್ ನೈಟ್ ಹೋಗೋಣ ಅಂತ ಹೇಳ ಅಂತನವ, ಯಾಕಂದ್ರೆ ಗಾರ್ಡ್ಸ್ಗಳು ಸ್ವಲ್ಪ ಮಂದಿ ಮಕ್ಕೊಂಡಿರ್ತಾರೆ, ಯಾರು ಇರಂಗಿಲ್ಲ. ಅವಾಗ ಹೋಗಿ ಅದನ್ನ ಕಳು ಮಾಡಿದ್ರೆ ಭಾಳ ಈಸಿ ಆಗ್ತದೆ ಅಂತ ಹೇಳ ಅಂತಾನಿವ. ಅದು ಎಲ್ಲಿ ಮಾರ್ಕ್ ಮಾಡೋದು, ಎಲ್ಲಿ ಹೆಲಿಕಾಪ್ಟರ್ ಎಲ್ಲಿ ಐತಿ ಫ್ರಾಂಕ್ಲಿನ್?
ಮಾರ್ಕ್ ಮಾಡ್ಯಾನ, ಅಲ್ಲಿ ಹೋಗೋಣಂತ ಈಗ. ಇದೇನೋ ಕಂಟೈನರ್ಸ್ ಕಡೆ ಮಾರ್ಕ್ ಮಾಡ್ಯಾನಲ್ಲ ಬ್ರೋ. ಎಂತ ಹೆಲಿಕಾಪ್ಟರ್? ಕಾರ್ನ ಕಳುವು ಮಾಡುವಂತ ಹೆಲಿಕಾಪ್ಟ್ರಾ? ಇದೆಂತ ಹೆಲಿಕಾಪ್ಟರಪ್ಪ? ಅಲ್ಲ ಕಾರ್ಗೋ ಬಾಬ. What no ಬಂಬರ್ಡಿನೋ ಸಣ್ಣಾಗಿರ್ತ ಫ್ರಾಂಕ್ಲಿನ್ ಖಾಲಿ ಹೊಟ್ಟಿಲೆ ಬೇವಿನ ತಪ್ಪಲ ತಿಂದಿರ್ಬೇಕ, ಅದಕ್ಕೆ ಇಷ್ಟ ಸ್ಮಾರ್ಟ್ ಅದಾನವ. ಎಲ್ಲೈತಿದ ಹೆಲಿಕಾಪ್ಟರ್? ಎಲ್ಲರ ಕಾಣ್ತೈತ ನೋಡ್ಬೇಕು ನಮಗೆ ಒಂದ್ ದೊಡ್ಡದು. ಓ ಇಲ್ಲ ಐತಲ್ಲ, ಇದೇನಾ ಫ್ರಾಂಕ್ಲಿನ್? ಇದೇ ಫ್ರಾಂಕ್ಲಿನ್ ಅದ. ಬಾ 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 ಬಾ. ಏನ್ ಬ್ರೋ ಇಂಥ ದೊಡ್ಡದೈತಿ ಇದು? ರಾತ್ರಿನೂ ಆತ ಸಾರ್ಟೆಡ್ ಐತಿ. ಇದನ್ನ ತಗೋಬೇಕು ಗೈಸ್, ಈಗ ನಾವು ಕಳುವು ಮಾಡ್ಬೇಕು ಇದನ್ನ. ಈಗ ಇಲ್ಲಿ ಯಾರು ಗಾರ್ಡ್ಸ್ ಇರ್ಬಾರ್ದಪ್ಪ. ಆ ಸೈಡ್ ನಿಧಾನಕ್ಕೆ ಪೈಪ್ ಮೇಲೆಲ್ಲ ಹತ್ತು ಹೋಗ್ಬೇಕು ನಾವು. ಓ ಹತ್ತಿದಲ್ಲ ಅವ ಫ್ರಾಂಕ್ಲಿನ್, ಹತ್ತೋದ ಕಷ್ಟ ಐತಲ್ಲ ಈಗ ಇಲ್ಲಿ. ಏ ಇಲ್ಲಿ ಮೆಟ್ಲ ಅದಾವಲ್ಲಪ್ಪ, ನಾವು ಅಷ್ಟು ಕೊಡ. ಇಲ್ಲೇ ಫ್ರಾಂಕ್ಲಿನ್ ಮೆಟ್ಲ ಅದಾವ ಬಾ. ಯಾರ ಬ್ರೋ? ಫ್ರಾಂಕ್ಲಿನು ಬಂದ. ಇದಲ್ಲ, ಇದನ್ನ ತಗೊಂಡ್ ಹೋಗೋದಲ್ಲ. ನನಗಂತ್ರ ಹೆಲಿಕಾಪ್ಟರ್ ಡ್ರೈವ್ ಮಾಡಕ್ ಬರ್ತೈತಿ, ನಾನೇ ಡ್ರೈವ್ ಮಾಡ್ತೇನಂತ. ಹೆಂಗೋಯ್ತು ನೋಡ್ರಿ ಬ್ರೋ ಅದ. ಯಪ್ಪ, ಆ ಕಾರ್ಗೆ ಡ್ಯಾಮೇಜ್ ಆಗ್ಲಾರ್ದಂಗೆ ತೊಗೊಂಡ್ ಬರ್ಬೋದು ಅನ್ಕೋರಿ ನಾವೀಗ. ಬಟ್ ಫ್ರಾಂಕ್ಲಿನ್ ಹೆಂಗ್ ಎತ್ತಬೇಕು ಇದನ್ನ? ನಾವು ಹೆಂಗ್ ಇದನ್ನ ಓಪನ್ ಮಾಡೋದು? ಓ ಅಲ್ಲೇನೋ ಬಟನ್ ಹೊಡೆದ ಬ್ರೋ ಅವ. ಇದೇನೋ ಹುಕ್ ಬಂತಲ್ಲ ಕೆಳಗ. ಓ ನಾವು ಹುಕ್ ಒಳಗೆ ಎತ್ತಬೇಕ ಆ ಕಾರ್ನ. ಕ್ರೇಜಿ. ಇದ ಮನಿ, ಇದ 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 ಇಲ್ಲೇ ಕೆಳಗೈತ್ ನೋಡ್ರಿ, ಇದ್ದ ಮನಿ ಅದ. ಓ ಈ ಮನಿ ಕಡೆ ಬಂದ್ವಿ. ಇಲ್ಲಿ ನೋಡ್ರಿ, ಇಲ್ಲಿ ಕೆಳಗ ಇರೋದು ಅದು ಲ್ಯಾಂಬರ್ಗಿನಿ. ಕರೆಕ್ಟಾಗಿ ಹೋಗಿ ಅದನ್ನ ಎತ್ಕೋಬೇಕು ನಾವೀಗ. ಎಂತ ಟಫ್ ಐತಪ್ಪ ಇದು ಎತ್ಕೊಳ್ಳೋದು, ಕ್ರೇಜಿ. ಹುಷಾರಾಗಿ ಎತ್ಕೋಬೇಕಾಯ್ತು ಅದನ್ನ ಹುಕ್ಕೊಳಗ. ನಾ ಯಾಕೋ ಹಾಕ್ಸ್ಕೊಂತೇನೆ ಅನ್ಸ ಅಂದದಲ್ಲ, ನಾ ಯಾಕೋ ಬ್ಲಾಸ್ಟ್ ಮಾಡ್ತೇನೆ ಹೆಲಿಕಾಪ್ಟರ್ನ ಅನ್ಸ ಅಂದದಿ. ಗೈಸ್ ಎತ್ಕೊಂಡೆ ಅದನ್ನ ನಾನು. ಯಪ್ಪ ಬಾಳ ಕಷ್ಟ ಐತೆ. ಓ ಗಾರ್ಡ್ಸ್ ಎಲ್ಲ ಎದ್ರ ಪಟ್ಟ ಹೋಗ್ಬೇಕು, ಶೂಟ್ ಮಾಡಂತ್ರಂತೆ. No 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 Franklin ಗಟ್ಟಿ ಹಿಡ್ಕೋ. ಓ ತಗೊಂಡ್ವಿ, ಏನು ಡ್ಯಾಮೇಜ್ ಆಗಿಲ್ಲ, ಬರೀ ಹುಕ್ ಅಟ್ಯಾಚ್ ಆಗೈತಿ. ಗಾರ್ಡ್ಸ್ ಹೊಡ್ಯಾಕ್ ಸ್ಟಾರ್ಟ್ ಮಾಡಿದ್ರ ಅದನ್ನ ಪಟ್ಟನ ಇದನ್ನ ನಮ್ದು ಹೊಸ ಮೆನ್ಷನ್ ಕಡೆ ತಗೊಂಡ್ ಹೋಗೋಣಂತೆ. ಅವ್ರು ನಮ್ ಚೇಸ್ ಮಾಡಕ್ಕೂ ಆಗಂಗಿಲ್ಲ, ಅದಕ್ಕೆ ಫ್ರಾಂಕ್ಲಿನ್ ಈ ಐಡಿಯಾ ಕೊಟ್ಟಿರೋದು. ಅವ್ರು ಚೇಸ್ ಮಾಡಿದ್ರೆ ಎಲ್ಲಿ ಮಾಡ ಬರ್ತಾರೆ, ಗಾಳ್ಯಾಗಂತೂ ಬರಕ್ ಆಗಂಗಿಲ್ಲಲ್ಲ. ಏನ್ ಕ್ರೇಜಿ ಐತ್ ನೋಡ್ರಿ ಅದು ಕಾರ್. ಬಂತ್ ಗೈಸ್ ನಮ್ ಕಡೆ ಅದ. ಪಟ್ಟ ನಾವ್ ಊರ್ ಹೊರಗೆ ಹೋಗೋಣ ನಮ್ ಮ್ಯಾನ್ಷನ್ ಕಡೆ. ಏನ್ ಬ್ರೋ ಇದು ಬ್ಯಾರೆ ಲೆವೆಲ್ ಇತ್ತಿದೆ, ಕ್ರೇಜಿ. ಇದನ್ ತಗೊಂಡ್ ಬರೋ ಮಟ ಬೆಳಿಗ್ಗೆ ಆತ, ಊರ್ ಹೊರಗೆ ಹೋಗ್ಬೇಕಲ್ಲ ಅದ್ರ ಸಂಬಂಧ. ಯಪ್ಪ ಯಾರೇ ಇದನ್ನ ನೋಡ್ಬಿಟ್ರೆ ಮಾನಸಿಕ ಆಕಾರ. ಮ್ಯಾಲ ಅರಸ್ಬೇಕಪ್ಪ ಬದ್ಲಿದ್ರೆ, ಇಲ್ಲ ಕೆಳಗೆಲ್ಲರ ಬಡದ್ ಬ್ಲಾಸ್ಟ್ ಹಾಕಿ ಫುಲ್ ಮ್ಯಾಲ್ ತಗೊಂಡ್ ಹೋಗೋಣಂತ. ನಾನು ಫ್ರಾಂಕ್ಲಿನಿಗೆ ಬಾಯ್ ಹೇಳಿ ಕಳಿಸ್ಬಿಡ್ತೇನೆ ಅವಂಗ, ಅವ ಹೋಗ್ಲಿ.
ಓ ಮ್ಯಾನ್ಷನ್ ಕಡೆ ಬಂದ್ವಿಪ್ಪ. ಇದನ್ನ ಅಳ್ಗಾಡ್ ಹೆಂಗೈತ್ ನೋಡ್ರಿ ಇದು. ಅಯ್ಯೋ, ಇದನ್ನ ಡ್ರಾಪ್ ಮಾಡ್ಬೇಕು ಕರೆಕ್ಟಾಗಿ ನಾವು ನೀಟಾಗಿ. ಓಕೆ, ವೇಟ್ ಮಾಡ್ರಿ, ಕರೆಕ್ಟಾಗಿ ಡ್ರಾಪ್ ಮಾಡ್ತೀನಿ. 3 2 1 ಡಿಟ್ಯಾಚ್. ಓ, ಕರೆಕ್ಟಾಗಿ ಲ್ಯಾಂಡ್ ಆತದ. ಇದನ್ನ ದೂರ ಹೋಗಿ ಲ್ಯಾಂಡ್ ಮಾಡೋಣ ಆತ, ಗೊತ್ತಾಗಕ್ ಹೋಗ್ಬಾರ್ದು. ಇದನ್ನ ಅಲ್ಲಿ ಲ್ಯಾಂಡ್ ಮಾಡ್ತೇನೆ ಆ ಮನಿ ಕಡೆ, ಇಲ್ಲಾಂದ್ರೆ ಸುಮ್ಮನೆ ನೀರಾಗ ಹಾಕ್ಬಿಡ್ತೇನೆ ಬ್ರೋ. ಇದನ್ನ ಬೆಟ್ರೆ ಗೊತ್ತಾಗ್ಬಾರ್ದಲ್ಲ. ಇಲ್ಲಿ ಬೀಚ್ದಾಗ ಲ್ಯಾಂಡ್ ಮಾಡುವ. ಮತ್ತ ನಮ್ಮ ಮನಿಗೆ ಬಂದ್ಗಿಂದಾರ ನಾನು ಹೊಡ್ಯಾಕ TLMC ಅವ್ರು. ಓಕೆ ಫ್ರಾಂಕ್ಲಿನ್ ಬಾಪ, ನೀರಾಗ ಬಿದ್ವಿ. ಅಲ್ಲೇ ಮನೆ ಕಡೆ ಅದನ್ನ ಡ್ರಾಪ್ ಮಾಡೀನಿ, ಪಟ್ ಅಂತ ಹೋಗ್ಬೇಕು, ಜಲ್ದಿ ಬಾ. ಪಟ್ನ ಗಾಡಿ ತಗೊಂಡು ಒಳಗೆ ಸೇಫ್ ಮಾಡ್ಬೇಕು ಅದನ್ನ ನಾವು ಈಗ, ಗೊತ್ತಾಗ್ಲಾರ್ದಂಗೆ. ಫ್ರಾಂಕ್ಲಿನ್ ಒಳಗೆ ಗಾಡಿ ತಗೊಂಡ್ ಬಾ, ಪಾರ್ಕ್ ಮಾಡ್ಬಾ ಪಟ್ ಅಂತ. ಇಲ್ಲಿ ಒಳಗೆ ಬಂದು ಪಾರ್ಕ್ ಮಾಡ್ಬಾ. ಓಕೆ ಫ್ರಾಂಕ್ಲಿನ್ ಜಲ್ದಿ ಅಲ್ಲಿ ಪಾರ್ಕ್ ಮಾಡ್ಬಿಡು, ಒಳಗೆ ಗೊತ್ತಾಗ್ಲಾರ್ದಂಗೆ ಯಾರಿಗೂ. ಒಳಗೆ ರೈಟ್ ತಗೋ ಅಲ್ಲೇ. ಓಕೆ ಗೈಸ್, ಇಲ್ಲಿ ಪಾರ್ಕ್ ಮಾಡಿದ್ವಿ, ಯಾರಿಗೂ ಗೊತ್ತಾಗಲ್ಲ. ಫ್ರಾಂಕ್ಲಿನ್ ಇಲ್ಲೇ ಬಿಟ್ಟು ಬಾ, ಅವ್ರು TLMC ಅವ್ರಿಗೆಲ್ಲ ಗೊತ್ತಾಗಂಗಿಲ್ಲ. ಏನ್ ಕ್ರೇಜಿ ಪಾ ಫ್ರಾಂಕ್ಲಿನ್, ನೀ ಸೂಪರ್ ನೋಡ. ಫ್ರಾಂಕ್ಲಿನ್ ಅಂತ ಫ್ರೆಂಡ್ ಇರ್ಬೇಕು ಬ್ರೋ. ಏನ್ ಕ್ರೇಜಿ ಕೆಲಸ ಮಾಡ್ದ ನೋಡ್ರಿ. Thanks ಪಾ, ನಿನ್ನಂತ ಫ್ರೆಂಡ್ ಸಿಗೋ ಮಟ. ಕಾರ್ ಹೆಂಗ್ ಕಳು ಮಾಡ್ಕೊಂಡ್ ಬಂದ್ವಿ ನಾವು ಸೂಪರ್ ಆಗಿ. ಗೈಸ್ ನೋಡಿದ್ರಲ್ಲ ಹೆಂಗ್ ಕಾರ್ ಕಳು ಮಾಡ್ಕೊಂಡ್ ಬಂದ್ವಿ ನಾವು. ಇವ್ರು ಯಾರ? ಓ ಶುಟ್ಟ ಗ್ಯಾಂಗ್ದವ್ರು. ಏನ್ ಮಾಡಕ್ ಬಂದಿರಿ ನೀವು? ಯಾರು ನೀವು? ಏ ಯಾರು ಇವ್ರೆಲ್ಲ? ಓ ಶುಟ್ ಬ್ರೋ, ಇವ್ರು ಹೊಡೆದ್ರು ನನ್ನ. ಓ ಓ ಈ ಗ್ಯಾಂಗ್ದವ್ರೆಲ್ಲ ಬಂದ್ಬಿಟ್ಟಾರಲ್ಲ ಗೈಸ್. ನಾಯಿಗತೆ ಹೊಡೆದ್ ತಗೊಂಡ್ ಹೊಂಟಾರ ನನಗೆ ಇವ್ರು. ಎಲ್ಲಿ ತಗೊಂಡ್ ಹೊಂಟಾರೋ ಏನು ಯಪ್ಪ, ಇದೇನಪ್ಪ. ಬಟ್ ಅವ್ರ ಕಾರ್ ಸಿಗ್ಲಿಲ್ಲ. ಇವ್ರು ಎಲ್ಲಿ ತಗೊಂಡ್ ಹೋಗ್ತಾರೆ, ಏನ್ ಆಕೇತಿ, ನಾ ಅಲ್ಲಿಂದ ಹೆಂಗೆ ಎಸ್ಕೇಪ್ ಆಗಿ ಬರ್ತೇನೆ ಅನ್ನೋದೇ ನೆಕ್ಸ್ಟ್ ಎಪಿಸೋಡ್ದಾಗ ಗೊತ್ತಾಕೇತಿ. 700 ಕಮೆಂಟ್ಸ್ ಕಂಪ್ಲೀಟ್ ಮಾಡ್ಬೇಕು ನೀವು ನೆಕ್ಸ್ಟ್ ಎಪಿಸೋಡ್ ಬೇಕಂದ್ರೆ. ಮತ್ತೆ ನಾನು ನೆಕ್ಸ್ಟ್ ಎಪಿಸೋಡ್ದಾಗ ಇವ್ರು ಎಲ್ಲಿ ಕರ್ಕೊಂಡು ಹೊಂಟಾರ ಗೊತ್ತಿಲ್ಲ ನನಗೆ. ಬಾಯ್.